Hi friends, welcome back to Vprathu Story point. ಸ್ನೇಹಿತರೆ, ಇಷ್ಟು ದಿನ ಪ್ರೀತಿ, ಪ್ರೇಮ, ಕುಟುಂಬ, ಸಮಾಜ ಅಂತ ಬರೀ ಭಾವನಾತ್ಮಕ ಕಥೆಗಳನ್ನೇ ಬರೆಯುತ್ತಿದ್ದವಳು ಇಂದು ಮೊದಲ ಬಾರಿಗೆ ಹಾರರ್ ಸ್ಟೋರಿಯೊಂದನ್ನು ಬರೆದಿದ್ದೀನಿ. ಕತೆ ಹೇಗಿದೆ ನನಗೆ ಗೊತ್ತಿಲ್ಲ, ನಿಮ್ಗೆ ಇಷ್ಟ ಆದರೆ ಅಥವಾ ಆಗಿಲ್ಲ ಅಂದರೆ ನನಗೆ ತಿಳಿಸಿ, ಬದಲಾಯಿಸ್ಕೊಳ್ತೀನಿ. ಮೊದಲೇ ಹೇಳುತ್ತಾ ಇದ್ದೀನಿ, ಕತೆ ಮಾತ್ರ ನನ್ನದು, ಅದರ ವಿಮರ್ಶಕರು ನೀವೆಲ್ಲರೂ. ನಿಮ್ಮೆಲ್ಲರ ಮಾತುಗಳನ್ನು ನಾನು ಸ್ವೀಕರಿಸ್ತೀನಿ. ಮಲೆನಾಡಿನ ಒಂದು ಪುಟ್ಟ ಹಳ್ಳಿಯ ಹೆಸರು ಅಂಗಾಡಿ. ಆ ಹಳ್ಳಿಯ ತುದಿಯಲ್ಲಿ ಕಾಡು ಮತ್ತು ಬೆಟ್ಟಗಳ ನಡುವೆ ಒಂದು ಹಳೆಯ ಬೃಹತ್ ಬಂಗಲೆ ಇತ್ತು. ಜನರು ಅದನ್ನು ಶಾಪಿತ ಮಹಲ್ ಎಂದು ಕರೆಯುತ್ತಿದ್ದರು. ಯಾರಾದರೂ ಆ ಬಂಗ್ಲೆಗೆ ಹೋದರೆ ಮರಳಿ ಬರುವುದಿಲ್ಲ ಎಂಬ ಭೀತಿ ಹಳ್ಳಿಯವರ ಮನಸ್ಸಿನಲ್ಲಿ ಬೇರೂರಿತ್ತು. ಆದರೆ ಬಿಸಿ ರಕ್ತದ ತರುಣ ಪತ್ರಕರ್ತ ರಮೇಶ್ ಈ ನಂಬಿಕೆಯನ್ನು ಸತ್ಯವೆಂದು ಒಪ್ಪಲಿಲ್ಲ. ಅಲ್ಲಿ ಯಾವುದೋ ಅಡಗಿದ ರಹಸ್ಯ ಇರಬೇಕು, ಅಲ್ಲಿ ಹೋಗಿ ಸತ್ಯವನ್ನು ನಾನು ಪತ್ತೆ ಹಚ್ಚುತ್ತೇನೆ ಎಂದು ನಿರ್ಧಾರ ಮಾಡಿದ. ಅವನ ಮಾತನ್ನು ಕೇಳಿ ಅವನ ಜೊತೆಗಿದ್ದ ಗೆಳೆಯ ಅನಿಲ್ ಮಾತ್ರ ಬೆಚ್ಚಿ ಬಿದ್ದ. ರಮೇಶ್, ಜನರು ಸುಮ್ಮನೆ ಹೇಳೋದಿಲ್ಲ, ಆ ಮನೇಲೇನೋ ಭಯಾನಕ ಶಕ್ತಿ ಇದೆ, ಹೋಗಬೇಡ, ಸುಖ ಸುಮ್ಮನೆ ಅಪಾಯದ ಜೊತೆ ಆಟ ಆಡೋದು ಅಷ್ಟು ಸರಿಯಲ್ಲ ಎಂದನು. ನೀನು ನನ್ನ ಜೊತೆ ಇದ್ದರೆ ನನಗೆ ಯಾವ ಭಯನೂ ಇಲ್ಲ. ಮನುಷ್ಯನಿಗೆ ಧೈರ್ಯ ಇದ್ದರೆ ಯಾವ ಆತ್ಮವೂ ಅವನ ಜೊತೆಗೆ ಏನು ಮಾಡೋಕ್ಕೆ ಸಾಧ್ಯ ಆಗೋಲ್ಲ. ರಮೇಶ್ ನಗುತ್ತಾ ಗೆಳೆಯನ ಬೆನ್ನು ತಟ್ಟಿದ್ದ. ಆ ರಾತ್ರಿ ಊರಿನವರೆಲ್ಲ ಮಲಗಿದ ಮೇಲೆ ಇಬ್ಬರು ಟಾರ್ಚ್, ಕ್ಯಾಮೆರಾ ಮತ್ತು ಹ್ಯಾಂಡ್ಬುಕ್ ತೆಗೆದುಕೊಂಡು ನಿಶ್ಶಬ್ದವಾಗಿ ಆ ಬಂಗಲೆಯ ದಾರಿ ಹಿಡಿದರು. ಹಗಲಿನ ಬಣ್ಣವನ್ನೆಲ್ಲ ಹೀರಿಕೊಂಡ ಆ ಕರಾಳ ಕಗ್ಗತ್ತಲು ಸುತ್ತೆಲ್ಲ ಆವರಿಸಿಕೊಂಡಿತ್ತು. ಗಾಳಿಯು ನಿಶ್ಶಬ್ದವಾಗಿತ್ತು. ಮರದ ಎಲೆಗಳು ಸಹ ನಡುಗುತ್ತಾ ನಿಂತಿದ್ದವು. ಪ್ರತಿಯೊಂದು ಮೂಲೆಯಲ್ಲೂ ಅಜ್ಞಾತದ ನೋಟ ತುಂಬಿತ್ತು. ಒಂದೇ ಒಂದು ಶಬ್ದ ಬಂದರೂ ಹೃದಯದೊಳಗೆ ಕಿಡಿ ಹೊತ್ತಿಕೊಳ್ಳುವಂತೆ ನಿಶ್ಚಲವಾಗಿತ್ತು. ಆ ಕತ್ತಲಲ್ಲಿ ಮನುಷ್ಯನ ನೆರಳು ಕೂಡ ಭಯದ ರೂಪ ತಾಳಿತ್ತು ಮತ್ತು ಆ ನೆರಳಿಗಿಂತಲೂ ಕತ್ತಲು ಹೆಚ್ಚು ಜೀವಂತವಾಗಿ ಕಂಡಿತ್ತು, ಎಲ್ಲವನ್ನು ನುಂಗುವ ಎಚ್ಚರದ ನಿಗೂಢ ರಾಕ್ಷಸನಂತೆ. ಅವರು ಹತ್ತಿರ ಹೋದಂತೆ ಮನೆಯ ಬಾಗಿಲು ಕಿರ್ ಕಿರ್ ಶಬ್ದ ಮಾಡಿತ್ತು. ಆ ಕ್ಷಣದಲ್ಲಿ ಅನಿಲ್ನ ಹೃದಯ ಬಾಯಿಗೆ ಬಂದಂತಾಗಿತ್ತು. ನೋಡ್ ರಮೇಶ, ಈ ದಾರಿ ಸರಿಯಿಲ್ಲ ಅನ್ನಿಸ್ತಿದೆ. ಭಯದಿಂದ ಅವನ ನಾಲಿಗೆಯ ಪಸೆಯಾರಿತ್ತು.
ಆದರೆ ರಮೇಶ್ ಕಣ್ಣುಗಳಲ್ಲಿ ಅಸಾಧಾರಣ ಕುತೂಹಲದ ಹೊಳಪು. ಇದೇ ನನ್ನ ಹುಡುಕಾಟದ ಆರಂಭ ಅನಿಲ್ ಎಂದು ಹೇಳಿ ಬಾಗಿಲು ತಳ್ಳಿದ. ಆ ಕೊರೆಯುವ ಮಂಜಿನೊಳಗಿಂದ ನಿಶಬ್ದ ಧ್ವನಿ ಕೇಳಿಸಿತು. ನನ್ನ ಮನೆಗೆ ಯಾರು ಬಂದಿದ್ದಾರೆ? ಭಯ ಹುಟ್ಟಿಸುವಷ್ಟು ಕರ್ಕಶವಾಗಿತ್ತು ಆ ಧ್ವನಿ. ಆ ಕಗ್ಗತ್ತಲ ರಾತ್ರಿಯಲ್ಲಿ ಆ ಬಂಗಲೆಯೊಳಗಿಂದ ಕೇಳಿದ ಆ ಶಬ್ದಕ್ಕೆ ಅನಿಲ್ ಬೆಚ್ಚಿಬಿದ್ದ. ಅವನ ಕೈಕಾಲುಗಳು ನಡುಗಲು ಶುರುವಾದವು. ಅವನ ಕೈಯಲ್ಲಿದ್ದ ಟಾರ್ಚ್ ಅವನ ಕೈಯಿಂದ ಜಾರಿ ನೆಲದ ಮೇಲೆ ಬಿದ್ದಿತ್ತು. ರಮೇಶ್, ಇದನ್ನೆಲ್ಲ ಕೇಳ್ತಿದ್ಯಾ? ಯಾರು ಮಾತಾಡ್ತಿದ್ದಾರೆ? ನನಗೆ ಭಯ ಆಗ್ತಿದೆ ಕಣೋ. ಅವನ ಧ್ವನಿ ನಡುಗುತ್ತಿತ್ತು. ಅನಿಲ್ ಕೈಯದುಮಿ ಧೈರ್ಯ ತುಂಬಿದ ರಮೇಶ್ ಒಳಗೆ ಕಾಲಿಟ್ಟ. ಬಾಗಿಲು ಚಿರಚಿರನೆಂದು ಸದ್ದು ಮಾಡುತ್ತಾ ಮುಚ್ಚಿಕೊಂಡಿತ್ತು. ಆ ಶಬ್ದ ಆ ಬಂಗಲೆಯೊಳಗೆಲ್ಲ ಪ್ರತಿಧ್ವನಿಸಿದಂತಾಯಿತು. ಆ ಬಂಗ್ಲೆಯ ಒಳಗೆ ಒಣಗಿದ ಹೂಗಳ ವಾಸನೆ, ಬಿರುಕು ಬಿದ್ದ ಗೋಡೆಗಳು, ಜೇಡಗಳ ವಾಸಸ್ಥಳವಾಗಿದ್ದ ಮೂಲೆಗಳು ನೋಡಲು ಭಯ ಹುಟ್ಟಿಸುವಂತೆ ಕಾಣುತ್ತಿತ್ತು ಆ ಜಾಗ. ಗೋಡೆಯ ಮೇಲೆ ಬಿಳಿಯ ಸೀರೆಯುಟ್ಟು ಸರ್ವಾಲಂಕಾರ ಭೂಷಿತೆಯಾದ ಹೆಣ್ಣಿನ ದೊಡ್ಡ ಚಿತ್ರಪಟ. ಆ ಫೋಟೋದಲ್ಲಿ ಹೆಣ್ಣು ಬದುಕಿರುವಂತೆ, ಆ ಕಣ್ಣುಗಳು ಅವರನ್ನೇ ನೋಡುತ್ತಿರುವಂತೆ ಭಾಸವಾಗಿತ್ತು ಅನಿಲ್ಗೆ. ರಮೇಶ್, ಹೋಗೋಣ ಬಾರೋ, ಇಲ್ಲೇನೋ ನೆಗೆಟಿವ್ ಎನರ್ಜಿ ಇದೆ ಅಂತ ನನಗೆ ಫೀಲ್ ಆಗ್ತಿದೆ. ಅನಿಲ್ ಆಲ್ಮೋಸ್ಟ್ ಅಂಗಲಾಚಿದ. ಆದರೆ ರಮೇಶ್ ಕಣ್ಣುಗಳು ಚಿತ್ರದತ್ತ ನೆಟ್ಟಿದ್ದವು. ಅನಿಲ್, ಈ ಚಿತ್ರದಲ್ಲಿ ಏನೋ ಅಡಗಿದ ರಹಸ್ಯ ಇದೆ, ನೋಡೋಣ ಎಂದು ಆ ಫೋಟೋಗೆ ಹತ್ತಿರತ್ತಿರವಾಗಿ ನಡೆದನು. ಅಷ್ಟರಲ್ಲಿ ಮೇಲ್ಛಾವಣಿಯಿಂದ ಹಠಾತ್ತನೆ ಹೆಜ್ಜೆಯ ಸದ್ದುಗಳು ಕರ್ಣಕಠೋರವಾಗಿ ಕೇಳಿಸುತ್ತಿದ್ದವು. ಹಳೆಯ ಮನೆಯ ಕಟ್ಟಿ ಜರ್ಜರಿತವಾಗಿ ಕಂಪಿಸಿತು. ಇಬ್ಬರ ಎದೆ ಜೋರಾಗಿ ಹೊಡೆದುಕೊಳ್ಳಲು ಆರಂಭಿಸಿತು. ಜೋರಾಗಿ ಬೀಸಿದ ಗಾಳಿಗೆ ರಮೇಶ್ ಕೈಯಲ್ಲಿದ್ದ ಟಾರ್ಚ್ ನೆಲಕ್ಕೆ ಬಿದ್ದಿತ್ತು. ಕತ್ತಲಿನಲ್ಲಿ ಕೇವಲ ಮಂಜಿನ ಹೊಗೆ. ಹೆಜ್ಜೆಯ ಸಪ್ಪಳದ ಜೊತೆಗೆ ಒಂದು ಹೆಣ್ಣಿನ ನಗು. ಅನಿಲ್ ಕಾಲುಗಳು ಥರಥರ ನಡುಗಲು ಶುರುವಾದವು. ಅವನ ಪ್ಯಾಂಟ್ ಒದ್ದೆಯಾಗುವುದೊಂದೇ ಬಾಕಿ. ಆ ನಗು ಸಾಗುತ್ತಾ ಸಾಗುತ್ತಾ ಮೃದುವಾದರೂ ಒಳಗೆ ದುಗುಡ ತುಂಬಿಕೊಂಡಂತೆ ನಿಶ್ಚಲವಾಗಿತ್ತು.
ನನ್ನ ಮನೆಗೆ ಬಂದಿದ್ದೀರಾ, ಸ್ವಾಗತ, ಕಿವಿಗೆ ಅಡರಿಟ್ಟುವ ಧ್ವನಿ. ರಮೇಶ್ ಆ ಧ್ವನಿ ಬಂದತ್ತ ತಿರುಗಿದ. ಅದೇ ಕ್ಷಣದಲ್ಲಿ ಮೆಟ್ಟಿಲಿನ ಮೇಲೆ ಬಿಳಿಯ ಸೀರೆಯುಟ್ಟ ಹೆಣ್ಣೊಬ್ಬಳು ನಿಂತುಕೊಂಡಿದ್ದಳು. ಅವಳ ಮುಖ ಆ ಕತ್ತಲಲ್ಲಿ ಸ್ಪಷ್ಟವಾಗಿ ಕಾಣಲಿಲ್ಲ. ಆದರೆ ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತಿದ್ದವು. ಅನಿಲ್ ಬೆಚ್ಚಿ ಹಿಂಜರಿದ. ಅಯ್ಯೋ ದೇವ್ರೇ, ಆತ್ಮ ಕಣೋ, ಭಾಗಶಃ ಕಿರುಚಿದ. ಆಕೆ ನಿಧಾನವಾಗಿ ಇಳಿಯುತ್ತಾ, ನಾನು ಮಾಲತಿ, ಈ ಮನೆ ನನ್ನದು. ಆದರೆ ನನಗೆ ಸತ್ತ ಮೇಲೆ ಯಾರೂ ಶಾಂತಿ ಕೊಡಲಿಲ್ಲ. ನನ್ನ ಕತೆ ಇನ್ನೂ ಮುಗ್ದಿಲ್ಲ. ಹಾಗಾಗಿ ನಾನು ಹೀಗೆ ಒಂಟಿಯಾಗಿ ಈ ಬಂಗ್ಲೆಯಲ್ಲಿ ಸುತ್ತಾಡ್ತಿದ್ದೀನಿ ಎಂದು ಹೇಳಿತು. ಅವಳ ಮಾತುಗಳನ್ನು ಕೇಳುತ್ತಿದ್ದ ಅನಿಲ್ ಮೂರ್ಛೆ ಹೋಗಿದ್ದ. ರಮೇಶ್ ಬಾಯಿ ಕಳೆದುಕೊಂಡವನಂತೆ ನಿಂತಿದ್ದ. ಅವನ ಹೃದಯ ಬಡಿತ ಜೋರಾಗಿತ್ತು. ಆದರೆ ಅವನು ಧೈರ್ಯ ತೋರಿಸಲು ಯತ್ನಿಸಿದ. ಮಾಲತಿ, ನಿನ್ನ ಕತೆ ಏನು? ನಿನ್ನ ಆತ್ಮಕ್ಕೆ ಶಾಂತಿ ಸಿಗದಿರೋದಕ್ಕೆ ಕಾರಣ ಏನು ಎಂದು ಮೆಲುವಾಗಿ ಕೇಳಿದ. ಮಾಲತಿಯ ಕಣ್ಣುಗಳಲ್ಲಿ ಕೋಪದ ಹೊಗೆ. ಅವಳ ಧ್ವನಿ ಗದ್ದಲವಾಯಿತು. ನನಗೆ ದ್ರೋಹ ಮಾಡಿದ್ರು, ನನ್ನನ್ನು ಕೊಂದವರು ಇನ್ನೂ ಶಿಕ್ಷೆ ಅನುಭವಿಸಿಲ್ಲ. ಆದ್ದರಿಂದ ನಾನು ಮುಕ್ತಳಾಗಿಲ್ಲ. ಇಲ್ಲಿಗೆ ಬರೋ ಪ್ರತಿಯೊಬ್ಬರು ನನ್ನ ನೆರಳಲ್ಲಿ ಸಿಕ್ಕಿ ಬೀಳ್ತಾರೆ, ಗಹಗಹಿಸಿದಳು. ಆ ಧ್ವನಿ ಕೇಳಲಾಗದೆ ರಮೇಶ್ ಕಿವಿ ಮುಚ್ಚಿದ. ನಿಧಾನವಾಗಿ ಎದ್ದು ನಿಂತ ಅನಿಲ್ ರಮೇಶ್ನ ಕೈ ಹಿಡಿದು ಅವನನ್ನು ಎಳೆಯಲು ಯತ್ನಿಸಿದ. ಹೊರಗೋಗ್ಬಿಡೋಣ ಬಾ, ಇಲ್ಲಾಂದರೆ ನಮ್ಮ ಸಾವೇ ಗತಿ. ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಗ್ಗೂಡಿಸಿದ, ಹೇಗಾದರೂ ಮಾಡಿ ತಪ್ಪಿಸಿಕೊಂಡು ಓಡಿ ಹೋಗಲು. ಆದರೆ ರಮೇಶ್ ಹಿಂದಕ್ಕೆ ಸರಿಯಲಿಲ್ಲ. ಅವನು ಗಂಭೀರವಾಗಿ ಮಾಲತಿಯನ್ನು ನೋಡಿದ. ನೀನು ಕತೆ ತಿಳ್ಕೊಳ್ದೆ ನಾನು ಇಲ್ಲಿಂದ ಕದಲೋದಿಲ್ಲ, ನಿಶ್ಚಯಿಸಿದಂತೆ ಹೇಳಿದಾಗ ಮಾಲತಿ ಸಣ್ಣ ನಗೆಯೊಂದಿಗೆ ಮೆಟ್ಟಿಲು ಇಳಿದು ಬಂದಳು. ಕತ್ತಲೊಂದಿಗೆ ಅವಳ ನೆರಳು ನೆಲದ ಮೇಲೆ ಹಬ್ಬಿತ್ತು. ಮಾಲತಿ ನೆಲದ ಮೇಲೆ ಕಾಲಿಟ್ಟ ಕ್ಷಣವೇ ಮನೆ ಕಂಪಿಸಿದಂತೆ ಆಯಿತು. ಅವಳ ನೆರಳು ಗೋಡೆಯ ಮೇಲೆ ದೀರ್ಘವಾಗಿ ಹರಡಿತು. ಆ ಭಯಾನಕವನ್ನು ನೋಡಲಾಗದೆ ಅನಿಲ್ ಕಣ್ಣು ಮುಚ್ಚಿಕೊಂಡ. ಇದು ಕನಸಿರಬೇಕು, ಕನಸಿರಬೇಕು ಎಂದು ನಡುಗುತ್ತಲೇ ದೇವರನ್ನು ಜಪಿಸುತ್ತಿದ್ದ. ಆದರೆ ರಮೇಶ್ ಶಾಂತವಾಗಿ ಅವಳನ್ನು ನೋಡುತ್ತಿದ್ದ. ನಿನ್ನ ಕತೆ ಹೇಳು ಮಾಲತಿ, ನಿನ್ನ ನೋವನ್ನು ತಿಳ್ಕೊಳ್ಳೋಣ ಎಂದನು. ಮಾಲತಿಯ ಮುಖದಲ್ಲಿ ದ್ವಂದ್ವವಿತ್ತು, ಕೋಪ ಮತ್ತು ನೋವಿನ ಮಿಶ್ರಣ.
ನನ್ನ ಬದುಕು ಸಂತೋಷದಿಂದ ಪ್ರಾರಂಭವಾಯಿತು. ಈ ಬಂಗ್ಲೆ ನನ್ನ ತಂದೆಯದು, ನನ್ನ ಕನಸುಗಳು, ಬಾಳಿಗೆ ಬಣ್ಣ ತುಂಬಿದ ಕನಸುಗಳಿವು. ಆದರೆ ಅವಳ ಶಬ್ದ ಭಾರವಾಯಿತು. ನನ್ನ ಆಪ್ತರು, ನನ್ನದೇ ಸಂಬಂಧಿಗಳು ನನಗೆ ದ್ರೋಹ ಮಾಡಿದ್ರು. ನನ್ನ ಆಸ್ತಿ ಪಡ್ಕೊಳ್ಳೋಕೆ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಕೊನೆಗೆ ಒಂದು ರಾತ್ರಿ ನಾನು ಜೀವಂತವಾಗಿದ್ದಾಗಲೇ ಈ ಮನೆ ಕೊಠಡಿಯಲ್ಲಿ ಕೂಡ ಹಾಕಿ ಕೊಂದುಬಿಟ್ರು. ಅವಳ ಧ್ವನಿ ಕಂಪಿಸಿತ್ತು, ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆ ದಿನದಿಂದ ನನ್ನ ಆತ್ಮ ಈ ಮನೆಯಲ್ಲಿ ಸಿಕ್ಕಾಕೊಂಡಿದೆ. ನನ್ನ ಕತೆ ಜಗತ್ತಿಗೆ ತಿಳಿಯೋ ತನಕ ನಾನು ಮುಕ್ತಳಾಗೋದಿಲ್ಲ, ರೋಷದಿಂದ ಹೇಳಿದಳು. ರಮೇಶ್ ಅವಳ ಮಾತುಗಳನ್ನು ಕಾತರದಿಂದ ಕೇಳುತ್ತಿದ್ದ. ನಿನ್ನ ಕತೆಗೆ ಸಾಕ್ಷಿ ಬೇಕು, ಯಾವುದಾದ್ರೂ ನಿನ್ನ ನೆನಪು, ಬರೆದ ದಾಖಲೆ ಏನಾದರೂ ಇದೆಯಾ ಎಂದು ಕೇಳಿದ. ಮಾಲತಿ ನಿಧಾನವಾಗಿ ಕೈ ಎತ್ತಿ ಮನೆಯ ಒಳಗಿನ ಒಂದು ಗೋಡೆಯನ್ನು ತೋರಿಸಿದಳು. ಅಲ್ಲಿ ನನ್ನ ಡೈರಿ ಇದೆ, ನನ್ನ ಕೈಯಿಂದ ಬರೆದ ಕೊನೆಯ ನೆನಪು, ಅದರಲ್ಲಿ ಸತ್ಯ ಇದೆ ಎಂದಳು. ರಮೇಶ್ ಧೈರ್ಯದಿಂದ ಮುಂದೆ ನಡೆದು ಆ ಗೋಡೆಯನ್ನು ಅಲುಗಿಸಿದ. ತಕ್ಷಣ ಬಿರುಕು ಮೂಡಿ ಕಪಾಟೊಂದು ತೆರೆದುಕೊಂಡಿತ್ತು. ಒಳಗಿನಿಂದ ಧೂಳಿನಿಂದ ತುಂಬಿದ ಹಳೆಯ ಚರ್ಮದ ಪುಸ್ತಕವೊಂದು ಕೆಳಗೆ ಬಿತ್ತು. ಆ ಪುಸ್ತಕವನ್ನು ಬಗ್ಗಿ ಕೈಗೆತ್ತಿಕೊಂಡನು. ಅವನ ಕೈಗೆ ತಾಗುತ್ತಿದ್ದಂತೆಯೇ ಮನೆಯೊಳಗೆ ಕುಳಿರ್ಗಾಳಿ ಬೀಸಿತು. ಪುಟಗಳನ್ನು ತಿರುಗಿಸುತ್ತಾ ಅವನು ಓದಲಾರಂಭಿಸಿದ. ನನ್ನ ಹೆಸರು ಮಾಲತಿ. ನನ್ನನ್ನು ಪ್ರೀತಿಸುವವರೆಲ್ಲ ದ್ರೋಹ ಮಾಡಿದ್ದಾರೆ. ನನ್ನ ಅಳಲು ಯಾರೂ ಕೇಳಿಲ್ಲ. ನನ್ನ ಕೊನೆಯ ಪದಗಳು ಈ ಪುಟಗಳಲ್ಲಿ ಉಳಿಯಲಿ. ನನ್ನನ್ನು ಕೊಂದವರು ನನ್ನದೇ ಸಂಬಂಧಿಗಳು. ಸತ್ಯ ಹೊರಬಂದಾಗ ಮಾತ್ರ ನಾನು ಶಾಂತಿಯಾಗುತ್ತೇನೆ, ಅವಳು ಹೇಳಿದಳು. ಅನಿಲ್ ಬೆಚ್ಚಿಬಿದ್ದು, ರಮೇಶ್, ಇದನ್ನು ಓದಬೇಡ, ಇನ್ನೂ ಯಾವುದೋ ಅಪಾಯ ಇದೆ ಕಣೋ ಎಂದ. ಆದರೆ ರಮೇಶ್ ಪುಸ್ತಕವನ್ನು ಬಿಗಿಯಾಗಿ ಹಿಡಿದುಕೊಂಡ. ಇದರಲ್ಲಿ ನಿನ್ನ ಮುಕ್ತಿಯ ಕೀಲಿ ಇದೆ ಮಾಲತಿ. ನಾನು ಈ ಕಥೆಯನ್ನು ಜಗತ್ತಿಗೆ ತಂದು ತೋರಿಸ್ತೀನಿ ಎಂದು ಭರವಸೆ ನೀಡಿದ. ಅಷ್ಟರಲ್ಲಿ ಮಾಲತಿಯ ಕಣ್ಣುಗಳಲ್ಲಿ ಕೋಪದ ಹೊಗೆ ಎದ್ದಿತ್ತು. ಅವಳ ಧ್ವನಿ ಗಡುಸಾಯಿತು. ಇಷ್ಟು ವರ್ಷಗಳ ಕಾಲ ಯಾರೂ ನನ್ನ ಮಾತುಗಳನ್ನಾಗಲಿ ನನ್ನನ್ನಾಗಲಿ ನಂಬಿಲ್ಲ. ನೀನು ಹೇಗೆ ನಂಬಿಸ್ತೀಯ? ಅವಳ ಕಣ್ಣುಗಳು ಉರಿಯುವ ಜ್ವಾಲೆಯಂತೆ ಕಂಡವು.
ರಮೇಶ್ ತಲೆಯಾಡಿಸಿದ. ನಾನು ಪತ್ರಕರ್ತ. ನಾನೇನು ಬರಿತೀನಿ ಅದನ್ನು ಜನ ಓದ್ತಾರೆ, ಜೊತೆಗೆ ನಂಬ್ತಾರೆ. ನೀನು ಸತ್ಯವನ್ನು ನಾನು ಲೋಕಕ್ಕೆ ತಂದು ತೋರಿಸ್ತೀನಿ ಎಂದ. ಮಾಲತಿಯ ನೆರಳು ನಿಧಾನವಾಗಿ ಶಾಂತವಾಯಿತು. ಅವಳ ಕೆಂಪಾದ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯಿತು. ನೀನು ನನಗೆ ಸಹಾಯ ಮಾಡಿದ್ರೆ ನನ್ನ ಆತ್ಮ ಕೊನೆಗೂ ಬೆಳಕನ್ನು ಕಾಣುತ್ತೆ ಎಂದು ಬಿಕ್ಕಿದಳು. ಮನೆಯೊಳಗೆ ಕತ್ತಲು ಕರಗತೊಡಗಿತು. ಅನಿಲ್ ಆ ಆಶ್ಚರ್ಯದ ದೃಶ್ಯ ನೋಡಿ ಮೌನವಾಗಿ ಬಿಟ್ಟ. ರಮೇಶ್ ಆ ಡೈರಿಯನ್ನು ಕೈಯಲ್ಲಿ ಹಿಡಿದಂತೆ ಅವನೊಳಗಿನ ಕುತೂಹಲ ಇನ್ನೂ ಹೆಚ್ಚಾಯಿತು. ಪುಸ್ತಕದ ಪುಟಗಳು ಹಳೆಯದಾದರೂ ಶಬ್ದಗಳು ತೀಕ್ಷ್ಣವಾಗಿ ಹೃದಯಕ್ಕೆ ತಾಕುತ್ತಿದ್ದವು. ಅದರಲ್ಲಿತ್ತು ಮಾಲತಿಯ ಬದುಕಿನ ನೆನಪು, ಅವಳ ಕನಸುಗಳು, ಅವಳನ್ನು ಕೊಂದವರ ಹೆಸರುಗಳ ಸುಳಿವು. ಇದು ಸಾಕ್ಷಿ, ರಮೇಶ್ ದೃಢವಾಗಿ ಹೇಳಿದ. ಇದರ ಆಧಾರದ ಮೇಲೆ ನಿನ್ನ ಕತೆ ಹೊರಗೆ ಬರುತ್ತೆ ಎಂದು ನಕ್ಕ. ಅನಿಲ್ ಮಾತ್ರ ಇನ್ನೂ ಭಯದಿಂದ ನಡುಗುತ್ತಿದ್ದ. ಆದರೆ ರಮೇಶ್, ಈ ಮನೆಯಿಂದ ನಾವು ಸುರಕ್ಷಿತವಾಗಿ ಹೊರಗೆ ಹೋಗೋದು ಹೇಗೋ? ಆ ಆತ್ಮ ಇನ್ನೂ ಇಲ್ಲೇ ಇದೆ. ಯಾವುದಾದ್ರೂ ಕೋಪದಿಂದ ಮತ್ತೆ ದಾಳಿ ಮಾಡಿದ್ರೆ? ಮೆಲ್ಲಗೆ ಉಸುರಿದ. ಅಷ್ಟರಲ್ಲಿ ಮಂಜಿನೊಳಗೆ ಮಾಲತಿಯ ನೆರಳು ಮತ್ತೆ ಕಾಣಿಸಿಕೊಂಡಿತು. ಆದರೆ ಈ ಬಾರಿ ಅವಳ ಮುಖದಲ್ಲಿ ಕೋಪ ಕಡಿಮೆಯಾಗಿ ಅಲ್ಲಿ ನೋವು ತುಂಬಿತ್ತು. ನೀನು ನಿಜವಾಗಿಯೂ ನನ್ನ ಕತೆ ಹೊರಗೆ ತರ್ತೀಯ ರಮೇಶ್? ಅವಳು ಮೃದುವಾಗಿ ಕೇಳಿದಳು. ರಮೇಶ್ ಅವಳ ಕಣ್ಣುಗಳನ್ನು ನೇರವಾಗಿ ನೋಡಿದ. ಹೌದು, ನಿನ್ನ ಕಷ್ಟವನ್ನು ಜಗತ್ತಿಗೆ ಹೇಳೋದು ನನ್ನ ಕರ್ತವ್ಯ. ನಿನ್ನ ಸತ್ಯವನ್ನು ಮರೆಯೋಕೆ ಬಿಡೋದಿಲ್ಲ ನಾನು, ನಿರ್ಧಾರಿತ ದನಿಯಲ್ಲಿ ಹೇಳಿದಾಗ ಮಾಲತಿ ನಿಧಾನವಾಗಿ ತಲೆಯಾಡಿಸಿದಳು. ಹಾಗಾದರೆ ಎಚ್ಚರಿಕೆಯಿಂದಿರು. ನನ್ನನ್ನು ಕೊಂದವರು ಕೇವಲ ಕ್ರೂರಿಗಳಲ್ಲ, ನರಹಂತಕರು. ಅವರಲ್ಲಿ ಒಬ್ಬ ಇನ್ನೂ ಜೀವಂತವಾಗಿದ್ದಾನೆ. ಅವನು ನಿನ್ನನ್ನು ತಡೆಯೋಕೆ ಏನು ಬೇಕಾದರೂ ಮಾಡ್ತಾನೆ. ಅವಳ ಶಬ್ದದಲ್ಲಿ ಎಚ್ಚರಿಕೆ ತುಂಬಿತ್ತು. ಅವನ ಹೆಸರು ವಿಶ್ವನಾಥ. ಅಷ್ಟರಲ್ಲಿ ಕತ್ತಲು ಸುತ್ತಲೂ ಗಟ್ಟಿ ಹೊಗೆಯಾಗಿ ಬದಲಾಯಿತು. ಗೋಡೆಗಳಲ್ಲಿ ಅಜ್ಞಾತ ಚಿಹ್ನೆಗಳು ಬೆಳಗಿದವು. ಮಾಲತಿಯ ನೆರಳು ನಿಧಾನವಾಗಿ ಕರಗುತ್ತಾ ಕೊನೆಯ ಶಬ್ದವನ್ನು ಪುನರುಚ್ಚರಿಸಿತು. ರಮೇಶ್, ಈ ಡೈರಿಯನ್ನು ಕಾಪಾಡು. ಇದು ನನ್ನ ಆತ್ಮದ ಬೀಗ. ನೀನು ಸತ್ಯವನ್ನು ಜಗತ್ತಿಗೆ ತೋರಿಸ್ದಾಗ ಮಾತ್ರ ನಾನು ಮುಕ್ತಳಾಗ್ತೀನಿ. ಮನೆಯೊಳಗೆ ಚಳಿ ಹಿಮದಂತೆ ಹರಡಿತು. ನಂತರ ಸುತ್ತೆಲ್ಲ ಬೆಚ್ಚಿ ಬೀಳಿಸುವ ನಿಶಬ್ದ. ಅನಿಲ್ ಸಾವಕಾಶವಾಗಿ ಉಸಿರಾಡಿ ಹೇಳಿದ, ಓ ದೇವ್ರೇ, ಆ ಆತ್ಮ ನಮಗೇನು ಮಾಡದೆ ಬಿಟ್ಬಿಡ್ತಾ? ದೇವರಿಗೆ ಕೃತಜ್ಞತೆಯೊಂದನ್ನು ಸಲ್ಲಿಸಿದ.
ರಮೇಶ್ ಆ ಡೈರಿಯನ್ನು ಬಿಗಿಯಾಗಿ ಹಿಡಿದುಕೊಂಡ. ಇಲ್ಲ, ಅವಳಿನ್ನೂ ನಮ್ಮ ಜೊತೆಗಿದ್ದಾಳೆ. ಆದರೆ ಅವಳ ಆತ್ಮವು ಶಾಂತಿ ಪಡೆಯೋಕೆ ನಾವು ಸತ್ಯವನ್ನು ಹೊರಗೆ ತರೋ ಹೊಣೆ ಹೊತ್ತಿದ್ದೀನಿ ಎಂದ. ಹಾಂ? ಅನಿಲ್ ಗೆಳೆಯನ ಹುಚ್ಚಾಟಕ್ಕೆ ತಲೆ ಚಚ್ಚಿಕೊಂಡ. ಇಬ್ಬರೂ ಆ ಮನೆಯ ಬಾಗಿಲಿನಿಂದ ಹೊರಬಂದರು. ಹೊರಗೆ ಕತ್ತಲೆಯ ತಮಸ್ಸು ಕಳಚಿ ಸೂರ್ಯೋದಯದ ಮೊದಲ ಕಿರಣಗಳು ಹೊಳೆಯುತ್ತಿದ್ದವು. ಆ ಬೆಳಕಿನಲ್ಲಿ ಬಂಗಲೆಯ ಕಿಟಕಿಯೊಂದರಲ್ಲಿ ಮಾಲತಿಯ ನಗುತ್ತಿರುವ ಮುಖ ಕ್ಷಣಕಾಲ ಕಾಣಿಸಿತು. ನಂತರ ಮಾಯವಾಯಿತು. ರಮೇಶ್ ಮತ್ತು ಅನಿಲ್ ಬಂಗಲೆಯಿಂದ ಹೊರಬಂದು ಹಳ್ಳಿಯ ದಾರಿಯಲ್ಲಿ ನಡೆಯುತ್ತಿದ್ದರು. ಅವರ ಕೈಯಲ್ಲಿ ಮಾಲತಿಯ ಡೈರಿ ಇತ್ತು. ಸತ್ಯವನ್ನು ಬಿಚ್ಚಿಡುವ ಏಕೈಕ ಸಾಕ್ಷಿ. ಇದನ್ನ ನೀನು ನಿಜವಾಗಿಯೂ ಪ್ರಕಟಿಸೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ? ಅನಿಲ್ ಕಳವಳದಿಂದ ಕೇಳಿದ. ರಮೇಶ್ ದೃಢವಾಗಿ ತಲೆಯಾಡಿಸಿದ. ಹೌದು, ಮಾಲತಿ ಸತ್ತ ಮೇಲೂ ನ್ಯಾಯಕ್ಕಾಗಿ ಕಾಯ್ತಿದ್ದಾಳೆ. ನಾನು ಅವಳ ನಿರೀಕ್ಷೆನ ಮರೆ ಮಾಡಲಾರೆ ಎಂದ. ಅವರು ಹಳ್ಳಿಯೊಳಗೆ ಬಂದಾಗ ಕೆಲವರು ಕುತೂಹಲದಿಂದ ಅವರನ್ನು ನೋಡಿದರು. ಜನರ ಕಣ್ಣುಗಳಲ್ಲಿ ಇನ್ನೂ ಭಯ. ಇವರು ಶಾಪಿತ ಮನೆಯಿಂದ ಬರ್ತಿದ್ದಾರೆ, ಬದುಕೇ ಬಂದ್ಬಿಟ್ಟಿದ್ದಾರೆ ಎಂದು ಗುಸುಗುಸು ಮಾತು ಹರಡಿತು. ಆ ಸಂಜೆ ರಮೇಶ್ ಹಳ್ಳಿಯ ಹಿರಿಯ ಶಂಕರಯ್ಯನನ್ನು ಭೇಟಿಯಾದ. ಲೋಕೋಪಚಾರದ ಮಾತುಕತೆ ನಡೆದ ಬಳಿಕ, ತಾತ, ಈ ಬಂಗ್ಲೆ ಬಗ್ಗೆ ಸತ್ಯ ಹೇಳಿ, ಮಾಲತಿ ಯಾರು, ಆಕೆನ ಕೊಂದೋರು ಯಾರು ಎಂದು ಪ್ರಶ್ನಿಸಿದ. ಶಂಕರಯ್ಯ ದೀರ್ಘ ನಿಟ್ಟುಸಿರು ಬಿಟ್ಟ. ಮಾಲತಿ ನಮ್ಮಳ್ಳಿಯ ಹೆಮ್ಮೆ. ಸೌಂದರ್ಯ, ವಿದ್ಯೆ, ದಾನಶೀಲತೆ ಎಲ್ಲವೂ ಅವಳಲ್ಲಿತ್ತು. ಆದರೆ ಆಕೆಯ ಸಂಬಂಧಿ ವಿಶ್ವನಾಥ ಆಕೆಯ ಆಸ್ತಿಗೆ ಕಣ್ಣಿಟ್ಟ. ತನ್ನದೇ ಮನೆತನದವ್ರನ್ನ ಒತ್ತಾಯಿಸಿ ಮಾಲತಿಯನ್ನು ಮೌನವಾಗಿ ಕೊಂದು ಆಸ್ತಿಯನ್ನು ಕಬಳಿಸ್ದ. ಆ ಸತ್ಯವನ್ನು ಯಾರೂ ಹೊರಗೆ ಹೇಳಲಿಲ್ಲ. ಎಲ್ಲರೂ ಭಯಪಟ್ಟರು ಎಂದು ಮಾಲತಿಯ ಬಗ್ಗೆ ಇನ್ನಷ್ಟು ವಿವರಿಸಿದರು. ಅನಿಲ್ ಅಚ್ಚರಿ ತೋರಿಸಿದ. ಅಂದರೆ ಮಾಲತಿ ಹೇಳಿದ ನಿಜ? ಕಣ್ಣುಗಳು ಅಗಲವಾದವು. ಶಂಕರಯ್ಯ ತಲೆ ಆಡಿಸಿದರು. ಹೌದು, ವಿಶ್ವನಾಥ ಇನ್ನೂ ಬದುಕಿದ್ದಾನೆ. ಅವನು ದೊಡ್ಡ ಆಸ್ತಿಯ ಮಾಲೀಕ. ಅವನ ವಿರುದ್ಧ ನಿಲ್ಲೋದಷ್ಟು ಸುಲಭ ಅಲ್ಲ ಎಂದರು. ರಮೇಶ್ ಡೈರಿಯನ್ನು ತೋರಿಸಿದ. ಇದರಲ್ಲಿ ಅವಳು ಬರೆದ ಅವಳ ಆತ್ಮಕಥೆ ಇದೆ. ಇದು ನಮ್ಮ ಬಳಿ ಇರೋ ಅತಿ ದೊಡ್ಡ ಸಾಕ್ಷಿಯಾಗಿದೆ. ಇದರಿಂದ ನ್ಯಾಯ ದೊರೆಯಬಹುದು, ಆತ್ಮವಿಶ್ವಾಸದಿಂದ ಹೇಳಿದ. ಅವನಾಡುತ್ತಿದ್ದ ಮಾತುಗಳನ್ನು ಯಾರೋ ಕೇಳಿಸಿಕೊಳ್ಳುತ್ತಿರುವಂತೆ ಭಾಸವಾಯಿತು ರಮೇಶ್ಗೆ. ತಿರುಗಿ ನೋಡಿದ, ಆದರೆ ಯಾರೂ ಇರಲಿಲ್ಲ.
ಆ ರಾತ್ರಿ ರಮೇಶ್ ತಂಗಿದ್ದ ಚಿಕ್ಕ ಮನೆಯಲ್ಲಿ ಕಿಟಕಿಯ ಹೊರಗಿಂದ ಧ್ವನಿಯೊಂದು ಕೇಳಿಸಿತು. "ರಮೇಶ್, ನಿನ್ನ ಹಾದಿ ಮುಚ್ಚಲ್ಪಟ್ಟಿದೆ" ಎಂದು. ಅವನು ತಕ್ಷಣ ಕಿಟಕಿ ತೆರೆದ. ಅಲ್ಲಿ ಕತ್ತಲಿನ ನಡುವೆ ಒಬ್ಬ ಮನುಷ್ಯನ ಆಕೃತಿ ನಿಂತಿತ್ತು. ಕಣ್ಣುಗಳು ಕತ್ತಲಿನಲ್ಲಿ ಹೊಳೆಯುತ್ತಿದ್ದವು. ಅನಿಲ್ ನಡುಗಿದ. ಅವನೇ ವಿಶ್ವನಾಥನ? ಗೆಳೆಯನ ತೋಳು ಹಿಡಿದುಕೊಂಡ. ಆ ಆಕೃತಿಯಿಂದ ಮತ್ತೊಮ್ಮೆ ಗಂಭೀರ ಸ್ವರ ಹೊರಬಂದಿತು. ನಿನ್ನ ಕೈಯಲ್ಲಿರೋ ಡೈರಿ, ಅದನ್ನು ನನಗೆ ಕೊಡು. ಇಲ್ಲದಿದ್ದರೆ ನೀನು ಆಕೆ ಅನುಭವಿಸಿದಂತೆಯೇ ಕೊನೆಗೊಳ್ತೀರಿ ಎಂದಿತ್ತು. ರಮೇಶ್ ಹಿಂಜರಿಯದೆ ಉತ್ತರಿಸಿದ. ನಿನ್ನ ದೌರ್ಜನ್ಯ ಈಗ ಮುಗಿಬೇಕು ವಿಶ್ವನಾಥ್. ನಿನ್ನ ಸತ್ಯವನ್ನು ನಾನು ಜಗತ್ತಿಗೆ ತೋರಿಸ್ತೀನಿ ಎಂದು ಕೂಗಿ ಹೇಳಿದ. ಆ ನೆರಳು ನಿಧಾನವಾಗಿ ಹತ್ತಿರ ಬಂತು. ಕಿಟಕಿಯ ಗಾಜಿನ ಮೇಲೆ ಕೈಯಿಂದ ಗುದ್ದಿತು. ಗಾಜು ಒಡೆದು ಚೂರುಚೂರಾಯಿತು. ಅನಿಲ್ ಕಿರುಚಿದ. ರಮೇಶ್, ಅವನು ನಮ್ಮನ್ನು ಕೊಲ್ತಾನೆ. ಆದರೆ ರಮೇಶ್ ಡೈರಿಯನ್ನು ಬಿಗಿಯಾಗಿ ಹಿಡಿದು ದೃಢವಾಗಿ ಹೇಳಿದ. ನಿನ್ನ ಬೆದರಿಕೆಗೆಲ್ಲ ನಾನು ಹೆದರೋನಲ್ಲ. ಮಾಲತಿ ಆತ್ಮ ನನ್ನ ಜೊತೆಗಿದೆ. ಭಯ ಪಡಬೇಡ ರಮೇಶ್, ನಾನು ನಿನ್ನ ಕಾಪಾಡ್ತೀನಿ. ಅಷ್ಟರಲ್ಲಿ ಗಾಳಿಯಲ್ಲಿ ಮಂಜಿನಂತೆ ಮಾಲತಿಯ ಮೃದುವಾದ ನಗು ಕೇಳಿಸಿತು. ವಿಶ್ವನಾಥನ ನೆರಳು ಅಸಹನೆಯಿಂದ ಕಿರುಚಿತು. ನಂತರ ಕತ್ತಲಲ್ಲಿ ಕರಗಿ ಹೋಯಿತು. ಕಿಟಕಿಯ ಗಾಜು ಒಡೆದು ಹೋದ ನಂತರ ಅನಿಲ್ ನಡುಗುತ್ತಲೇ ಮಲಗಲು ಪ್ರಯತ್ನಿಸಿದ. ಆದರೆ ಅವನ ಕಣ್ಣುಗಳಿಗೆ ನಿದ್ರೆ ಹತ್ತಲೇ ಇಲ್ಲ. ರಮೇಶ್ ಮಾತ್ರ ಡೈರಿಯನ್ನು ಕೈಯಲ್ಲಿ ಹಿಡಿದುಕೊಂಡೇ ಕುಳಿತಿದ್ದ. ಅವನು ಮಾಲತಿಯ ಕಣ್ಣೀರಿನಿಂದ ತುಂಬಿದ ಬರಹಗಳನ್ನು ಮತ್ತೆ ಮತ್ತೆ ಓದುತ್ತಿದ್ದ. ಬೆಳಗಿನ ಹೊತ್ತಿಗೆ ಹಳ್ಳಿಯ ಜನರ ಮಧ್ಯೆ ಮಾತು ಹರಡಿತು. ವಿಶ್ವನಾಥ ಕೋಪಗೊಂಡಿದ್ದಾನೆ. ಅವನು ಯಾರನ್ನೂ ಬಿಟ್ಟುಕೊಡುವವನಲ್ಲ. ಆ ಇಬ್ಬರು ನಗರದ ಹುಡುಗರು ಅಪಾಯದಲ್ಲಿದ್ದಾರೆ. ಗುಸುಗುಸು ಮಾತನಾಡಿಕೊಂಡರು. ಮಧ್ಯಾಹ್ನ ರಮೇಶ್ ಹಳ್ಳಿಯ ದೇವಾಲಯದ ಎದುರು ನಿಂತಿದ್ದಾಗ ವಿಶ್ವನಾಥ ಸ್ವತಃ ಅವನ ಮುಂದೆ ಬಂದು ನಿಂತ. ಅವನ ಎತ್ತರದ ಮೈಕಟ್ಟು, ಕಣ್ಣುಗಳಲ್ಲಿ ಗರ್ವ, ಅವನ ಹಿಂದೆ ಅವನ ಸೇವಕರು, ಜೊತೆಗೆ ಪೈಲ್ವಾನರಂಥ ಇಬ್ಬರು ದಾಂಡಿಗರು. ನೀನು ರಮೇಶ್ ಅಲ್ವಾ? ಆ ಡೈರಿ ಬಗ್ಗೆ ನನಗೆ ಗೊತ್ತಾಗಿದೆ, ವಿಶ್ವನಾಥ ಗರ್ಜಿಸಿದ. ಅದು ಸುಳ್ಳು. ಮಾಲತಿ ಹುಚ್ಚ ಹೆಂಗಸು. ಅವಳು ಬರೆದಿರೋದನ್ನು ಯಾರೂ ನಂಬೋದಿಲ್ಲ. ಅದೊಂದು ಕಲ್ಪಿತ ಕಥೆ ಎಂದು ಕನಲಿದ.
ರಮೇಶ್ ಧೈರ್ಯದಿಂದ ಉತ್ತರಿಸಿದ. ಅವಳು ಹುಚ್ಚಿಯಲ್ಲ, ಅವಳನ್ನ ನೀನೇ ಕೊಂದಿದ್ಯಾ. ಇದು ಹಳ್ಳಿ ಹಿರಿಯರಿಗೂ ಗೊತ್ತು. ಆದರೆ ಎಲ್ಲರೂ ನೀನಂದರೆ ಭಯ ಪಡ್ತಾರೆ. ಆದರೆ ನಾನು ಮಾತ್ರ ನಿನ್ನ ವಿರುದ್ಧ ನಿಲ್ತೀನಿ. ನಿನ್ನ ಇನ್ನೊಂದು ಮುಖನ ಹೊರ ತಂದೇ ತರ್ತೀನಿ. ಮಾಲತಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಎಂದ. ಜನರು ಸುತ್ತಮುತ್ತ ಸೇರಿ ಕುತೂಹಲದಿಂದ ನೋಡುತ್ತಿದ್ದರು. ವಿಶ್ವನಾಥ ಕೋಪದಿಂದ ನಕ್ಕ. ನಿನ್ನ ಧೈರ್ಯಕ್ಕೆ ಬೆಲೆ ಕಟ್ಟಬೇಕಾಗುತ್ತೆ. ನಾನು ನಿನ್ನನ್ನು ಜೀವಂತವಾಗಿ ಬದುಕಿರೋದಕ್ಕೆ ಬಿಡೋದಿಲ್ಲ ವ್ಯಂಗ್ಯವಾಗಿ ಹೇಳಿದ. ಅವನ ಸೇವಕರು ಮುಂದೆ ಬಂದರು. ಗಲಾಟೆ ಶುರುವಾಯಿತು. ಅನಿಲ್ ಬೆಚ್ಚಿಬಿದ್ದರೂ ರಮೇಶ್ ಹಿಂಜರಿಯದೆ ಪ್ರತಿರೋಧ ಮಾಡಿದ. ಜನರ ಮಧ್ಯೆ ಗದ್ದಲ, ಕೋಲಾಹಲ ಸೃಷ್ಟಿಯಾಯಿತು. ಎಲ್ಲರೂ ದಿಕ್ಕು ದೆಸೆಯಿಲ್ಲದ ಹಾಗೆ ಓಡಿದರು. ಅಷ್ಟರಲ್ಲಿ ಏನೋ ವಿಚಿತ್ರವಾದ ಘಟನೆ ಜರುಗುವುದರಲ್ಲಿತ್ತು. ದೇವಾಲಯದ ಗಂಟೆ ಸ್ವತಃ ಬಾರಿಸಲು ಶುರುವಾಯಿತು. ಜನರೆಲ್ಲ ಬೆಚ್ಚಿಬಿದ್ದರು. ಗಾಳಿಯಲ್ಲಿ ಮಂಜು ಹರಡಿತು. ಮಾಲತಿಯ ನೆರಳು ಅವರ ನಡುವೆ ಕಾಣಿಸಿಕೊಂಡಿತು. ಅವಳ ಧ್ವನಿ ಆಕಾಶದಲ್ಲಿ ಪ್ರತಿಧ್ವನಿಸಿತು. ವಿಶ್ವನಾಥ, ನಿನ್ನ ಪಾಪದಿಂದ ನಾನು ಸತ್ತೆ. ಇಷ್ಟು ವರ್ಷ ನನ್ನ ಆತ್ಮ ಬಲಿಯಾಗಿತ್ತು. ಇನ್ನು ನೀನು ಸತ್ಯವನ್ನು ಮುಚ್ಚಿಡೋಕೆ ಸಾಧ್ಯ ಇಲ್ಲ ಎಂದಿತು. ಜನರು ಕಂಗಾಲಾದರು. ವಿಶ್ವನಾಥ ಮಾತ್ರ ಬೆಚ್ಚಿಬಿದ್ದು ಹಿಂದಕ್ಕೆ ಸರಿಯಲು ಯತ್ನಿಸಿದ. ಇದು ಮೋಸ, ಇದು ನಾಟಕ ಎಂದು ಗರ್ಜಿಸಿದರೂ ಅವನ ಮುಖದಲ್ಲಿ ಭಯ ಸ್ಪಷ್ಟವಾಗಿತ್ತು. ರಮೇಶ್ ಡೈರಿಯನ್ನು ಎತ್ತಿ ಹಿಡಿದು ಕೂಗಿದ. ನೋಡು, ಇಲ್ಲಿದೆ ಸಾಕ್ಷಿ. ಮಾಲತಿಯ ಬರಹವೇ ಅವಳ ಶಬ್ದ. ನಿನ್ನ ಕ್ರೂರಿಯ ಕತೆ ಈಗ ಎಲ್ರಿಗೂ ಗೊತ್ತಾಗುತ್ತೆ. ಜನರೊಳಗೆ ಗುಸುಗುಸು ಮಾತು ಜೋರಾಯಿತು. ನಿಜವೇ ಆಗಿದ್ರೆ ವಿಶ್ವನಾಥ ಕೊಲೆಗಡುಕರ? ಮಾಲತಿಯ ನೆರಳು ನಿಧಾನವಾಗಿ ಜನರತ್ತ ತಿರುಗಿತು. ಹೌದು, ಅವನೇ ನನ್ನ ಕೊಲೆಗಡುಕ. ವಿಶ್ವನಾಥ ಕೋಪದಿಂದ ಮುಂದೆ ಬಂದು ರಮೇಶ್ ಕೈಯಲ್ಲಿದ್ದ ಡೈರಿಯನ್ನು ಕಸಿಯಲು ಪ್ರಯತ್ನಿಸಿದ. ಆದರೆ ಗಾಳಿಯ ತೀವ್ರ ಹೊಡೆತ ಅವನನ್ನು ಹಿಂದಕ್ಕೆ ತಳ್ಳಿತು. ಅವನ ಮುಖ ಬಿಳಿಯಾಗಿ ಬೆಚ್ಚಿಬಿದ್ದಂತೆ ಆಯಿತು. ನೀನು ನನ್ನಿಂದ ತಪ್ಪಿಸ್ಕೊಳ್ಳಾರೆ ವಿಶ್ವನಾಥ, ಮಾಲತಿಯ ಧ್ವನಿ ಕೋಪದಿಂದ ಮೊಳಗಿತು. ವಿಶ್ವನಾಥ ರೋಷದಿಂದ ಮೌನವಾಗಿ ದಾಳಿ ಮಾಡಲು ಮುಂದಾದಾಗ ಹತ್ತಿರದ ಮಂಜಿನ ನಡುವೆ ಮಾಲತಿಯ ನೆರಳು ದೀಪದಂತೆ ಹೊಳೆಯಿತು. ನೀನು ನನ್ನ ಆತ್ಮವನ್ನು ಮರೆಯೋಕೆ ಯತ್ನಿಸಿದೀಯಾ. ಈಗ ನಿನ್ನ ಪಾಪವನ್ನು ನೀನು ಎದುರಿಸು. ಅವಳ ಶಬ್ದ ತೀಕ್ಷ್ಣವಾಗಿ ಅಲ್ಲೆಲ್ಲ ಹರಡಿತು. ಗಾಳಿ ತೀವ್ರವಾಗಿ ಬೀಸಿದಂತೆ ವಿಶ್ವನಾಥ ಸ್ಥಿರವಾಗಲಾರದೆ ಹಿಂದೆ ತಳ್ಳಲ್ಪಟ್ಟ. ಅವನ ಸೇವಕರು ಆತಂಕದಿಂದ ಓಡಿಬಿಟ್ಟರು.
ರಮೇಶ್ ಧೈರ್ಯದಿಂದ ದಿನಚರಿಯನ್ನು ಎತ್ತಿ ಮುಗ್ಧ ನೋಟವನ್ನು ಕೂಗಿದ. ಇದು ಸಾಕ್ಷಿ, ಮಾಲತಿಯ ಬರಹವೇ ಅವಳ ಶಬ್ದ. ನೀನು ನಿಜವಾದರೆ ಈಗ ಈ ಹಳ್ಳಿಯ ಜನರ ಮುಂದೆ ನಿಲ್ಲು. ಅಷ್ಟರಲ್ಲಿ ಬೆಳಕು ಹಳದಿ ಮಂಜಿನ ಮೂಲಕ ಹರಿದು ಬಂಗಲೆ ಒಳಗೆ ತುಂಬಿತು. ಮಾಲತಿಯ ನೆನಪು, ಅವಳ ನೋವು ಎಲ್ಲವೂ ಆ ಬೆಳಕಿನಲ್ಲಿ ಜೀವಂತವಾಗಿ ಕಂಡಿತ್ತು. ವಿಶ್ವನಾಥ ಭಯದಿಂದ ಹಿಂಜರಿದ. ಅವನ ಕೈಗಳು ಕಂಪಿಸುತ್ತಿದ್ದವು. ಆತ್ಮದ ಶಕ್ತಿ ಎದುರಿಸಲು ಅವನಲ್ಲಿ ಬಲವಿರಲಿಲ್ಲ. ಮಾಲತಿಯ ಧ್ವನಿ ಮೃದುವಾಗಿ, ಆದರೆ ನಿರ್ಧಾರದಿಂದ ಕಠಿಣವಾಯಿತು. ನೀನು ನನ್ನನ್ನು ಕೊಂದೆ, ಆದರೆ ನಾನು ನ್ಯಾಯವಿಲ್ಲದೆ ಹೋಗೋದಿಲ್ಲ. ನಿನ್ನ ಪಾಪವನ್ನು ಇಲ್ಲಿಗೆ ನಿಲ್ಲಿಸು. ವಿಶ್ವನಾಥ ನಿಷ್ಪ್ರಭನಾಗಿ ನೆಲದ ಮೇಲೆ ಬಿದ್ದ. ಹಳ್ಳಿಯ ಜನರು ಆ ದೃಶ್ಯವನ್ನು ನೋಡಿ ಶೋಕದಲ್ಲಿ ನಿಂತರು. ರಮೇಶ್ ಹೃದಯದೊಂದಿಗೆ ಡೈರಿಯನ್ನು ಹಿಡಿದು ಮಾಲತಿಯ ಸತ್ಯವನ್ನು ಪ್ರತಿ ಹಳ್ಳಿಯ ಪ್ರತಿಯೊಬ್ಬನಿಗೂ ತೋರಿಸಿದ. ಮಾಲತಿಯ ನೆರಳು ನಿಧಾನವಾಗಿ ಹಳೆಯ ಬಂಗಲೆ ಬಳಿ ಒಲಿಯಿತು. ಆ ಕ್ಷಣ ಅವಳ ಕಣ್ಣುಗಳಲ್ಲಿ ಶಾಂತಿಯ ಹೊಳಪು ಕಂಡಿತ್ತು. ನಾನು ನಿನ್ನ ಸಹಾಯಕ್ಕೆ ಕೃತಜ್ಞಳಾಗಿದ್ದೀನಿ. ಧನ್ಯವಾದಗಳು ರಮೇಶ್. ಅವಳು ಅಸಹಜ ಧ್ವನಿಯಲ್ಲಿ ನುಡಿದು ಅವಳ ಆತ್ಮ ಗಾಳಿಯಲ್ಲಿ ತೇಲಿ ಹೋಯಿತು. ಅನಿಲ್ ರಮೇಶ್ ಬಳಿ ಬಂದು ಕೈ ಹಿಡಿದ. ತುಂಬ ಧೈರ್ಯ ಇದೆ ನಿನ್ನಲ್ಲಿ. ಅವಳ ಆತ್ಮ ಈಗ ಮುಕ್ತ ಆಯಿತು. ಅವನ ಭುಜ ಅದುಮಿದ. ರಮೇಶ್ ದಿನಚರಿಯನ್ನು ಬಿಗಿಯಾಗಿ ಹಿಡಿದು ತನ್ನ ಹೃದಯದಲ್ಲಿ ಖುಷಿ ಅನುಭವಿಸುತ್ತಾ ಹಳ್ಳಿ ಜನರತ್ತ ತಿರುಗಿ ಹೇಳಿದ. ನಿಜ ಅಂದರೆ ಯಾವಾಗಲೂ ಬೆಳಕಿನಲ್ಲಿರುತ್ತೆ. ಭಯದಿಂದ ಮುಚ್ಚುವಂತೆ ಮಾಡಬೇಡಿ. ಸತ್ಯ ಪ್ರತಿಯೊಬ್ಬರ ಎದುರಿಗೆ ಬೆಳಗಬೇಕು. ಮಂಜು ಕರಗಿ ಹೋಗಿ ಸೂರ್ಯನ ಬೆಳಕು ಹಳ್ಳಿಯ ಮೇಲೆ ಹರಡಿತು. ಹಳೆಯ ಬಂಗಲೆ ಈಗ ಖಾಲಿ, ಶಾಂತ ಮತ್ತು ಮುಕ್ತವಾಗಿ ಕಾದಿತ್ತು. ಸ್ನೇಹಿತರೆ, ಮೊದಲೇ ಹೇಳಿದಂತೆ ಇದೊಂದು ಸಣ್ಣ ಕತೆ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಕತೆ ಜೊತೆಗೆ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.